ಈ ಡುಮ್ಮಿ ಏನು ಮಾಡಿದ್ದಾಳೆ ಗೊತ್ತಾ ಗೈಸ್? ಕೆಳಗಡೆ ಹೋದ ಅವಳು ಪಡ್ಕೊಳ್ಳು ಲೂಸ್ತಾರ. ಗಾಡಿ ಇಲ್ಲಿದ್ರೆ ಅಲ್ಲೆಲ್ಲೋ ಹೋಗ್ತಾವಳೆ. ಏನ್ ಮಾಡೋದಿಂತ ನಿದ್ದೆ ಮಂಪ್ರಿರೋರ್ನ. ಗೈಸ್, ಮಳೆ ಅಂದ್ರೆ ಮಳೆ ಬೀಳ್ತೈತೆ. ಆಚೆ ಏನಕ್ಕಾದ್ರೂ ಬಂದ್ರು ಅನ್ಸ್ತಾ ಇದೆ.
Rain, rain, go away. Come again another day.
Okay guys, bye.
ಪಾಪು ಅಣ್ಣ, ನಂದೆಲ್ಲ ಮಾಡ್ಕೊಡು.
ಇಷ್ಟ ಆಯ್ತು ಅಂದ್ಬಿಟ್ಟು ತೊಗೊಂಡೆ. ಸೊ ಚೆನ್ನಾಗಿದೆ ಇದು. Lavender colour with pink combination ಕೊಟ್ಟಿದ್ದಾರೆ. ನೈಸ್. ಇದು ತ್ರೀ ಫಿಫ್ಟಿ ಕೊಟ್ಟೆ. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ರಶ್ಮಿ ಈಗ ಒಂದಷ್ಟು ಶ ಓ ಬಿಲ್ಡಪ್ ಬಿಲ್ಡಪ್ ಕೊಡ್ತಾಳೆ ಗೈಸ್.
Bro, ಇಂದ ಫೋನ್ ಇಟ್ಕೊ. ಹೊಸ ಕೇಸ್ ಗಾಯ್ಸ್ ಅದು. ಏನಮ್ಮ?
ಹ್ಞೂ ಓಕೆ, ಅದಿರಲಿ ಬಿಲ್ಡಪ್ ಎಲ್ಲ.
ಹ್ಞೂ, ಇನ್ನೊಂದು ಐತೆ.
ಸೊ ಇವಾಗ ನಾವು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮನೆಗೆ ಹಾಕೊಳ್ಳೋಕ್ಕೆ ಟೀ ಶರ್ಟ್ಸ್ ಬೇಕು.
ಇದು
ಟೀ ಶರ್ಟ್ಸ್ ಮತ್ತು ಒಂದಷ್ಟು ನೈಟ್ ಪ್ಯಾಂಟ್ಸ್ ಬೇಕು. ಸೊ ಎಲ್ಲ ಹಳೇದಾಗ್ಬಿಟ್ಟಿದೆ, ಅದಕ್ಕಾಗಿ ಹೋಗಿ ತೊಗೊಂಬರೋಣ ಅಂದ್ಬಿಟ್ಟು ನಾನು ರಶ್ಮಿ ಹೋಗ್ತಾ ಇದ್ದೀವಿ. ಇಲ್ಲೇ ಟೆಕ್ಸಸ್ ಮಾರ್ಟ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಶಾಪ್ ಮಾ ಹಾಂ ಇನ್ನೇನು Text mart ಅಂತೆ ಗೈಸ್.
ಟೆಕ್ಸಸ್ ಅಲ್ಲ ಅದು, Tex Mart. Texas.
ಹಾಂ, ಅಲ್ಲಿ ಹೋಗ್ಬಿಟ್ಟು ಬರ್ತಾ ಇದ್ದೀವಿ. ನೋಡ್ತೀನಿ ಯಾವ ಥರ ನಂಗೆ ಚೆನ್ನಾಗಿ ಅನಿಸುತ್ತೋ ಅದನ್ನ ತೊಗೊಳ್ತೀನಿ. ಚೆನ್ನಾಗಿ ಅನಿಸಿಲ್ಲ ಅಂತಂದರೆ ಬಂದು ಆನ್ಲೈನಲ್ಲೇ ಬುಕ್ ಮಾಡ್ತೀನಿ. ಸೊ let see guys, ಹೇಗೆ ಸಿಗುತ್ತೆ ಏನು ಅಂತ ಹೇಳಿ. ಸೊ ನಮ್ಮ ಮಮ್ಮಿ ಮನೇಲೇ ಇದ್ದಾರೆ, ನಾನು ರಶ್ಮಿ ಹೋಗ್ಬಿಟ್ಟು ಬರ್ತೀವಿ.
All my slippers
ಏನೋ ಬ್ರೈಟಾಗಿ ಆಗಿದೆ ಸ್ಕಿನ್ನು.
ಎಲ್ಲ ಸ್ಲಿಪ್ಪರ್ ಗಲೀಜಾಗ್ಬಿಟ್ಟೈತಲ್ಲ bro, ಏನ್ ಹಾಕೊಳೋದು?
Let's go guys. ಏ ಅದೇ ಹಾಕೊಳ್ಳಿ, ಯಾರು ನಿನ್ನ ಸ್ಲಿಪ್ಪರ್ ಎಲ್ಲ ನೋಡ್ತಾರೆ. ನಂದಂತೂ ಗಬ್ಬಿಡ್ದೋಗೈತೆ, ಹಂಗೆ ಹಾಕೊಂಡು ಹೋಗ್ತೀನಿ. I don't care. So guys, ಅಷ್ಟೇ ಗೈಸ್ ಇವಾಗ ಸದ್ಯಕ್ಕೆ. ಆಮೇಲೆ ಸಿಗ್ತೀನಿ ಅಲ್ಲಿ ಹೋದ್ಮೇಲೆ.
Guys, I show you my college. ಏನ್ ಗೊತ್ತಾ ಗೈಸ್, ಇದು ನಮ್ ಕಾಲೇಜ್, ಓಕೆನಾ? ಇದು ನಮ್ ಬ್ಲಾಕು. ಇಲ್ಲಿ ಬಂದು ನೋಡೇ ದೀಪು, ಇಲ್ಲಿ ಬರ್ತೀರಾ?
ಹಾಂ
ಇಲ್ಲೇ ಇಲ್ಲಿ ಬಂದು ಅಂಕಲ್ನ ಕರಿತೀರಾ, ಅಂಕಲ್ ಅಂಕಲ್ ಟೂ ಜ್ಯೂಸ್ ಅಂತ.
ಹಾಂ
ಅವ್ರು ತಂದ್ಕೊಡ್ತಾರೆ, ಆಮೇಲೆ ಕಾಸು ಕೊಡೋದು, ಹೋಗೋದು ಅಷ್ಟೇ.
ಹಾಂ
ಇವ್ರನ್ನ ಇಲ್ಲಿ ಕರಿಯೋದು, ಐಸ್ ಕ್ಯೂಬ್ ಹಾಕ್ರಿ, ಐಸ್ ಕ್ಯೂಬ್ ಹಾಕ್ರಿ ಅಂತೆಲ್ಲ ಹೇಳಿ.
ಆಮೇಲೆ ಬರೋಣ
ಅವ್ರು ಇಲ್ಲೇ ಅದೇ ನಮ್ ಬ್ಲಾಕ್.
ಗೈಸ್. ಇವಾಗ ಟೆಕ್ಸ್ ಮಾರ್ಟ್ ಹತ್ರ ಬಂದಿದ್ದೀವಿ. Let see ಯಾವ ಥರ ಸಿಗುತ್ತೆ ಏನು ಅಂತ ಹೇಳಿ. ಒಳಗಡೆ ಹೋಗಿ ನೋಡಬೇಕು. ಒಳಗಡೆ ಹೋದರೆ ಆಡುಗಳು ಹಾಕಿರ್ತಾರೆ, ಅದಕ್ಕೆ ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ.
Let's go.
ಏನೋ ಏನೋ ಇಲ್ಲಿ ಬರೋದು. ಓಕೆ, ವಾಟ್ಸ್ the problem? ಏನು ಹೇಳು?
Problem ಏನಂದ್ರೆ ಅದು ಒಂಥರ ಇದಾಕಿರ್ತಾರೆ ನೋಡು, ಗ್ರೇ ಕಲರ್ದು ಹಿಂಗೆ.
ಹಾ, ಅತ್ತಿಗೆ.
ಕುಯ್ ಕುಯ್ ಅಂತ ಅವ್ರು ತೆಗಿಬೇಕಾ ಅದು?
ಹಾ, ಕಾಮನ್ ಸೆನ್ಸೇ ಇಲ್ಲ ಅವ್ರದ್ದು.
ಹ್ಮ್ ಹೆಂಗ್ ಕೊಡ್ತಾರೆ ನಂಗಂತೂ ಉರ್ದೇ ಹೋಗ್ತೈತೆ ಹಂಗ ಹಂಗ
ಮೊನ್ನೆನೂ ಅದ್ಯಾವ್ದೋ ಝೂಡಿಯೋದಾಗ ಹಂಗೆ ಆಯ್ತು ತಾನೇ?
ಹ್ಮ್.
ಹ್ಞೂ. ಈ ಡುಮ್ಮಿ ಏನ್ ಮಾಡಿದಲ್ಲ ಗೊತ್ತಾ ಗೈಸ್? ಕೆಳಗಡೆ ಹೋದ ಅವಳು ಪಡ್ಕೊಳ್ಳು ಲೂಸ್ತರ. ಗಾಡಿ ಇಲ್ಲಿದ್ರೆ ಅಲ್ಲೆಲ್ಲೋ ಹೋಗ್ತಾವಳೆ. ಏನ್ ಮಾಡೋದಿಂತ ನಿದ್ದೆ ಮಂಪ್ರಿರೋರ್ನ ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿದೆ ಗೈಸ್, ಬಂದು ತಗೊಳ್ಳಿ, ಅಫೋರ್ಡಬಲ್ ಕೂಡ, ಚೆನ್ನಾಗೂ ಇದೆ. ನಾವು ಇಷ್ಟು ಶಾಪ್ ಮಾಡಿದ್ವಿ, ತೋರ್ಸು. ಇವಳಿಗೆ ಎರಡು ಟಾಪ್ ಕೊಡ್ಸ್ದೆ ಗೈಸ್. ಲೆಕ್ಕ ಇಲ್ಲೇ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಎರಡು ಟಾಪ್ ಕೊಡ್ಸಿದ್ದೀನಿ,
ನಡಿಯಲೇ.
ನೈಂಟಿ ನೈನ್ ರುಪೀಸ್ದು ಎರಡು ಇಸ್ಕೊಂಡು ನೋಡಿ.
ನಾನೇನ್ ನಾನೇ ಸೆಲೆಕ್ಟೇ ಮಾಡಿಲ್ಲ ಗೈಸ್, ಇವಳೇ ಸೆಲೆಕ್ಟ್ ಮಾಡಿ ಇವಳೇ ಎತ್ಕೊಂಡಿದ್ದು.
ಹಾ, ಅಷ್ಟೇ ಅಷ್ಟೇ ಗೈಸ್ ಸಮಾಚಾರ. ಹೋಗ್ತೀವಿ ಇವಾಗ ಏನಾದರೂ ತಗೊಂಡು ತಿನ್ನೋದಕ್ಕೆ ಹೋಗ್ಬೇಕು. Let's go.
ಮಳೆ ಬರಂಗಾಯ್ತು, ನಡಿಯಮ್ಮ ಬೇಗ.
ಬಟ್ ಬೇಡ ತಿನ್ನಕ್ಕೇನು.
ಹ್ಮ್ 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 ಹ್ಮ್.
ಹಾ, ಸೀರಿಯಸ್ ಆಗಿ ನಂಗೆ ಬೇಕಮ್ಮ, ಬೇಡ ಅಂದ್ರೆ. ಓಕೆ, ಇಂದ ವಿಡಿಯೋ ಸ್ಟಾರ್ಟ್ ಮಾಡಿ ನನ್ನ ಕಡೆ. ಹ್ಮ್ ಗೈಸ್, ನಾನು ಫೋನ್ ಇದಾಕಿಸ್ಕೊಬೇಕು ಅನ್ಕೊಂಡೆ, ಹಿಂದೆಗಡೆ ಒಂದು ಕಿತ್ತೋಗ್ಬಿಟ್ಟೈತೆ, ಇದೇನಂತಾರೆ ಕ್ಯಾಮ್ರಾ ಪ್ರೊಟೆಕ್ಟರು, ಬಟ್ ಇಲ್ಲೆಲ್ಲೂ ಇಲ್ಲ.
ನೀನ್ ನಡಿಯಮ್ಮ ಫಸ್ಟು.
ಏ ಹೌದು, ಇದು ಹೇಳ್ತಲ್ಲ
ಶೀಸ್ ದೀಪ್ತಿ ಗೈಸ್, ಇವಳ ಹೆಸರು ದೀಪು ಅಲ್ಲ, ದೀಪ್ತಿ.
ದೀಪ್ತಿ ನನ್ನ, ಬಟ್ ಇವರೆಲ್ಲ ದೀಪು ಮಾಡಕ.
ದೀಪ್ತಿ. ಏ ಇದು ತೆಗಿಯಮ್ಮ, ಇದು ಒಳಗಡೆ ಹಾಕ್ಬಿಡ್ತೀನಿ. ಸ್ಟಾಪ್ ಮನೇಲೆ.
ಗೈಸ್, ಮಳೆ ಅಂದ್ರೆ ಮಳೆ ಬೀಳ್ತೈತೆ, ಆಚೆ ಏನಕ್ಕಾದ್ರೂ ಬಂದ್ರು ಅನ್ಸ್ತಾ ಇದೆ. ಇವಳಾದ್ರೆ
Rain rain go away, come again another day.
Okay guys, bye. ಇಲ್ಲಿ ಮಳೆ ನಿಲ್ಲಂಗಿಲ್ಲ ಗೈಸ್, ಇಲ್ಲೆಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದೀವಿ. ಹೊಸ ಡಾಮಿನೋಸ್ ಬೇರೆ ಆಗೈತೆ, ಹೋಗೋಣ.
ಒಂದ್
ಬೇಬಿ ಪಿಜ್ಜಾ ಎಲ್ಲ ಇಲ್ಲ, ದೊಡ್ಡ ದೊಡ್ಡ piece.
So next day makeup ಇತ್ತು. ನಾನು ನಮ್ಮ ಅಕ್ಕ ಹೋಗಿದ್ವಿ. ಡೇ ಒಂದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹತ್ರ ಸಿಕ್ಕಿದ್ರೆ ಮೇಕಪ್ ಅದರಂಥ ಖುಷಿ ಇನ್ಯಾವುದೂ ಇಲ್ಲ. ಇದು ಹೊಸಕೋಟೆಯಲ್ಲೇ ಸಿಕ್ಕಿತ್ತು. ಸೊ ಈಸಿಯಾಗಿ ಹೋಗಿ ಬಂದ್ವಿ.
ಸೊ ಗೈಸ್, ಲೊಕೇಶನ್ ಬಂದಿದ್ದೀವಿ, ಬಟ್ ಚೌಟ್ರಿನೇ ರಾಂಗ್ ಚೌಟ್ರಿಗೆ ಹೋಗ್ಬಿಟ್ಟಿದೀವಿ. ಇಲ್ಲೇ ಇನ್ ಎರಡು ಚೌಟ್ರಿ ಇದೆ, ಈ ಸೈಡ್ ರೋಡಲ್ಲೊಂದು, ಈ ರೋಡಲ್ಲೊಂದು. ನಾವು ಮಿಸ್ ಆಗಿ ಬೇರೆ ಚೌಟ್ರಿಗೆ ಹೋಗ್ಬಿಟ್ಟಿದ್ವಿ. ಸೊ ಇವಾಗ ಸಿಕ್ತು, ಹೋಗ್ತಾ ಇದ್ದೀವಿ. ಬರೀ ನಮ್ಗೆ ಇಂಥದ್ದೇ ಆಗೋಯ್ತು ಜೀವನ ಪೂರ್ತಿ. ಇವಳ ಜೊತೆ ಸೇರಿದಾಗಿಂದ ನನ್ನ ಟೈಮೇ ಚೆನ್ನಾಗಿಲ್ಲ ಫ್ರೆಂಡ್ಸ್.
ಹುಟ್ಟದವಾಗಿಂದ ಸೇರಿದ್ಯಾ? ಅದ ಹೆಂಗೆ?
ಇಲ್ಲ, ನಾವು ಇವಳ ಜೊತೆ ನಾನು ಸೇರ್ತಾ ಇದ್ದಿಲ್ಲ ಹುಟ್ಟಿದವಾಗಿಂದ.
ಹೌದಂತ.
ಹುಡ್ದಾಗಿಂದ ನಾನು ಒಬ್ಳೆ ಸಪ್ರೇಟ್ ಆಗಿರ್ತಾ ಇದ್ದೆ, ಒಂಥರ ಆರ್ಫನೇಜಿಗೆ ಬೆಳ್ದಂಗೆ ಒಬ್ಳೆ. ಇವ್ರ ಪಾಡಿಗೆ ಇವ್ರು ಇರ್ತಾ ಇದ್ರು, ಇವಳು ರಶ್ಮಿ ಕ್ಲೋಸು, ನಾನು ಒಬ್ಳೆ ಅನಾಥೆ ಫ್ರೆಂಡ್ಸ್.
ಲೂಸ್ ಲೂಸ್ ಸರ ಏನೇನು ಹೇಳ್ಬಿಡು ಬಾಬು.
ಹುಡ್ದವಾಗಿಂದನೂ ನಮ್ಮ ಮಮ್ಮಿ ಡ್ಯಾಡಿನೂ ಅಷ್ಟೇ ಫ್ರೆಂಡ್ಸ್. ನಾನು
ಏಯ್
ನಾನೇ ಅಂದರೆ ಅಷ್ಟಕ್ಕಷ್ಟೇನೆ.
ಮೆಂಟ್ಲಿನ
ನಮ್ಮ ಮಮ್ಮಿ ವಿಡಿಯೋ ನೋಡ್ತಾರೆ, ಅವಾಗಾದ್ರೂ ಪ್ರೀತಿ ತೋರಿಸ್ಲಿ ಅಂತ ಹೇಳಿ ಫ್ರೆಂಡ್ಸ್, ನೀವೇ ಹೇಳ್ಬೇಕು.
ಕಂಟೆಂಟ್ಗೋಸ್ಕರ ಏನ್ ಬೇಕಾದ್ರೆ ಹೇಳ್ತಾರೆ ಇವ್ರು ನಿಜವಾಗ್ಲೂ. ಕಂಟೆಂಟ್ ಅಂದ್ರೆ ಸಾಯ್ತಾಳೆ.
ಕಂಟೆಂಟ್ ಅಲ್ಲ ಗೈಸ್, ಇದು ಫ್ಯಾಕ್ಟು. ನನ್ನ ಲೈಫ್, ನಿಮ್ಮ ಲೈಫ್ ಬಗ್ಗೆ ಹೇಳಿ ಹೇಳಿ ಅಂತೀರಲ್ಲ, ಇದನ್ನೇನು ಹೇಳ್ಬೇಕಾ ನಾನು?
ಏ ಲೂಸು,
ಕೇಳಿಸ್ಕೊಳ್ಳಿ.
ಕಟ್ಟಾಕ್ಬಿಡ್ತೀನಿ ಇವಾಗ ಮುತ್ ಮುತ್ಕೇನೆ.
ಮೂತ್ ಮುತಿಕಿ ಅಂತ ಹೇಳ್ತಾಳೆ ಅವಳೆ. ಎಲ್ಲೋ ಇನ್ನೋದು ನಡಿಬೇಕು ಗೈಸ್. ಅಮ್ಮ ಸುಸ್ತಾದಾಯ್ತು,
ಊಟ ಕಟ್ಟಾಕ್ಬಿಡ್ತೀನಿ ನಾನು. ಊಟ ಏನು ಇಲ್ಲ.
ಪರವಾಗಿಲ್ಲ ನಡಿ, ಒಂದಿನ ಉಪವಾಸ ಇದ್ರೆ ಏನಾಗೋಯ್ತು ಅಷ್ಟೇ ಗೈಸ್ ಅಪ್ಡೇಟು. ಇಂಥವ್ರು ಇದ್ರೆ ಜೊತೆಗ ನಮ್ಮಂಥವ್ರು ಏನು ಮಾಡೋದು. ಇದು ಯಾವುದೋ ಫೋನ್ ಕವರ್ ಚೆನ್ನಾಗಿಲ್ಲ ಗೈಸ್, ಜಾರ್ತಾ ಇದೆ. ಓಕೆ ಬಾಯ್, ಲೊಕೇಶನ್ ಬಂತು,
ಸೊ ಮೇಕಪ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೂ ಏನಾದರೂ ಕ್ವೈರೀಸ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಟೆಕ್ಸ್ಟ್ ಮಾಡ್ಬೋದು.
ಕಾಣಿಸಲ್ಲ.
ಏ ಕಪ್ಪ ಗುಡಿತೀನಿ ಹೋಗ.
ಮನೆಗೆ ಬಂದ್ವಿ ಗೈಸ್. ಮನೆಗೆ ಬಂದಿದ್ದಾದ್ಮೇಲೆ ನನ್ನ ಸ್ನ್ಯಾಪಲ್ಲಿ ಅವಾಗ ನಾನು ಇನ್ನ ಚೈಲ್ಡು, ನಾನು ಕೂಡ ಆಗ ಚಿಕ್ಕೋಳು ಗೈಸ್. ಆ ಸ್ನ್ಯಾಪಲ್ಲಿ ಇರುತ್ತಲ್ವ ವಿಡಿಯೋಸು, ಅದು ಫಿಲ್ಟರ್ಸ್ ಎಲ್ಲ ಬರುತ್ತಲ್ವಾ, ಆ ಫಿಲ್ಟ್ರಲ್ಲಿ ಹಾಕಿ ಇವಳು ಫೋಟೋಸು ವೀಡಿಯೋಸ್ ಎಲ್ಲ ಹಿಡ್ದಿದ್ನ, ಅದನ್ನೆಲ್ಲ ನೋಡಿಸ್ತಾ ಇದ್ನ ಇವಳಿಗೆ. ನೋಡೋ ಗಂಟ ನೋಡಿದ್ಲು. ಶೂ ಅಕ್ಕ ನೋಡಿತಾರ
ಹಂಗೆ ಬಿಡಕ್ಕ, ಅಕ್ಕ ಬಿಡು, ಏನಾಗಲ್ಲ. ಚಿಕ್ಕೋಳಲ್ಲ, ಚಿಕ್ಕೋಳಲ್ಲ.
ನೋಡ್ದ ಗೈಸ್, ನಮ್ ಗಾಯನಕ್ಕೆ ಎಷ್ಟು ಒಳ್ಳೆ ಬುದ್ಧಿ. ನಮ್ ಶುಕ್ಕಿ ಹಿಡ್ಕೊಂಡು ಗಿಲ್ಲಿದ್ರೆ ಗಿಲ್ಸ್ಕೊಂತವಳೆ. ಗಿಲ್ತಾರಾ? ಕಾಮನ್ ಸೆನ್ಸ್ ಇಲ್ಲ.
ಸುಮ್ಮನೆ ಬೈಬೇಡ ಸುಮ್ಮನೆ.
ಕೇಳಿಸ್ತಾ ಗೈಸ್?
ಅವಳು
ಅವಳು ವ್ಲಾಗ್ ಮಾಡ್ತಾವಳು, ನೋಡ್ಸ್ತೀನಿ ರೀ. ಅಯ್ಯೋ ಗುಂಡ ತಲೆ ಸುತ್ತ ಬಿದ್ದೋದ.
ಕರ್ಕೊಂಡೋಗ್ಯದ ಎಲ್ಲಿ ಒಂದು ಇಲ್ಲ ಸಿಜಿಗಿಲ್ಕ
ಇವಳು ಗುಂಡ ಅಷ್ಟೇ ಗೈಸ್ ಇಷ್ಟ. ಅವನ್ ಗುದ್ದಂದ್ರೆ ಗೊತ್ತು ತಾನೆ.
ಇಟ್ಕೊಂಡ್ರ ಸುಜಿಲ್ ಹಾಕಣ ಪಾಪು ಅಣ್ಣ ನಂದೆಲ್ಲ ಮಾಡ್ಕೊಡು. ಹ್ಮ್ ಓಕೆ ಅಣ್ಣ.
ಓಕೆ ಅಣ್ಣ.
ಶಿರಾಪ್ ಕೊಡ್ತೀನಿ ಡಿಗ್ಗು
ಇವಳ್ಕ ಇವಳ್ಕ ಆಗಲ್ಲ ಗೈಸ್. ಇವಳ್ಕ ಇವಳಂದ್ರೆ ಇಷ್ಟ, ಗಾಯನಕ್ಕ ಬುಜ್ಜಿ ಅಂದ್ರೆ ಇಷ್ಟ, ಶುಕಿ ಅಂದ್ರೆ ಇಷ್ಟ, ಶುಕಿ ಗುಂಡ ಅಂದ್ರೆ ಇಷ್ಟ, ಗುಂಡಕ್ಕೂ ಅಷ್ಟೇ ಶುಕಿ ಅಂದ್ರೆ ಇಷ್ಟ.
ತಗಪ್ಪ.
ಅಯ್ಯೋ ಗಾಯ್ಸ್ ಮರ್ತೋದ ಗಾಯ್ಸ್, ನಾ ಆನ್ ಮಾಡ್ಬಿಟ್ಟು ಹೋಗ್ಬಿಟ್ಟವಳ ಗಾಯ್ಸ್. ಅಲ್ಲಿ
ಅಣ್ಣ ಬಾ.
ವ್ಲಾಗ್ ಮಾಡ್ತಾಳ ಬಾ ಅಣ್ಣ ಅವಳು ಎದ್ದಿ.
ಏನ್ ಸ್ವಲ್ಪ
ವಿಡಿಯೋದಾಗ ಮಾತಾಡೋಗ ಗುಂಡ.
ಹಾಯ್ ಗಾಯ್ಸ್, ಇಲ್ಲಿ ನೋಡಿ ನಮ್ ಶುಕಿಲಿ ಹೆಂಗ್ ಬರ್ತಾನೆ. ಡಿಗ್ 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 ಡಿಗ್.
ಫೋಟೋ ಅಲ್ಲ ವಿಡಿಯೋ ಅದು.
ಅದು ವಿಡಿಯೋ ಅಲ್ಲ. ಹಾಯ್ ಅಂದ್ಬಿಡು. ಹಾಯ್ ಗಾಯ್ಸ್, ಇವತ್ತು ನಾನು ಹ್ಯಾಪಿ ಬರ್ತ್ಡೇ ಬಾಗ ಹ್ಯಾಪಿ ಬರ್ತ್ಡೇ. ಹಾ, ಇವತ್ತು ನಮ್ ಶುಕಿಲಿದು ಹ್ಯಾಪಿ ಬರ್ತ್ಡೇ. ಬನ್ನಿ ನೋಡೋಣ. ಪಾಪು ಅಣ್ಣ ಹ್ಯಾಪಿ ಬರ್ತ್ಡೇ. ಅಕ್ಕ, ನಾನು ಇನ್ನೊಂದ್ಸಲ ಬರ್ತೀನಿ.
ಹ್ಞೂ ಸರಿ ಬಾ ಹೋಗ ಅಲ್ಲಿಂದ.
ನೋಡಿ, ಅಲ್ಲೊಂದು ಬಾಕ್ಸ್ ಇದೆ, ಇಲ್ಲೊಂದು ಕಬಡ್ ಇದೆ, ಇಲ್ಲಿ ನೋಡಿ.
ಅಯ್ಯೋ ಈ ವ್ಲಾಗ್ ನೋಡಿ ಗೈಸ್ ಹೆಂಗ್ ಮಾಡ್ತಾ ಇದಾರೆ.
ಗೈಸ್, ನಮ್ ದೀಪ ನೋಡಿ ಗೈಸ್. ನೋಡಿ ಗೈಸ್, ಬ್ಯಾಗ್ ಕೂಡ
ಅಣ್ಣ ಅಣ್ಣ ಅನ್ಬೇಕು.
ಫ್ರೆಂಡ್ಸ್ ಕಾಣ್ತಾನೆ.
Hi friends. So guys, ನಾನು ನಿನ್ನೆ ಏನೇನು ಶಾಪ್ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಶಾಪಿಂಗ್ ಆಯಿತು. ನಂದೊಂದು ಬ್ಯಾಂಕ್ ಬ್ಯಾಲೆನ್ಸೇ ಝೀರೋ ಆಗೋ ಥರ ಮಾಡಾಕ್ಬಿಡ್ತೀನಿ ಸಮ್ಟೈಮ್ಸ್, ಏನೂ ಮಾಡೋಂಗಿಲ್ಲ. ನಾನು ಮನೆಗೆ ಹಾಕ್ಕೊಳ್ಳೋ ಅಂಥ ಬಟ್ಟೆಗಳು ಬಂದು ಲಾಸ್ಟ್ ಇಯರ್ ತೊಗೊಂಡಿದ್ದು, ಇಲ್ಲಿ ಗಂಟ ಹಾಕಿದ್ದೀನಿ. ಆಲ್ಮೋಸ್ಟ್ ಆಲ್ ಟೆನ್ ಪೇರ್ಸ್ ತೊಗೊಂಡಿದ್ದೆ ಪ್ಯಾಂಟ್ಸ್ ಎಲ್ಲ. ಸೊ that ನಂಗೆ ತುಂಬ ಚೆನ್ನಾಗಿ ಬಂತದು. ಸೊ ಆ ಆಫರ್ ಈಗ ಆನ್ಲೈನಲ್ಲಿ ಇಲ್ಲ, ಅವೈಲಬಲ್ ಇಲ್ಲ. ಅದಕ್ಕೆ ನಾನು ಸೊ ನಂಗೆ ಜಾಸ್ತಿ ಎಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ಮನೆಗೆ ಹಾಕೊಳ್ಳೋ ಬಟ್ಟೆ ಮೇಲೆ ಎಲ್ಲ.
ಇಲ್ಲಿ ಟೆಕ್ಸ್ಮಾರ್ಟ್ ಅಂತ ಇದೆ. ಸೊ ಅಲ್ಲಿ ಒಂದು ಸ್ವಲ್ಪ ಥಿಂಗ್ಸ್ನ ಶಾಪ್ ಮಾಡಿದೆ, ಬಟ್ ಅಲ್ಲೆಲ್ಲ ಚೆನ್ನಾಗಿದೆ. ಸೆಲೆಕ್ಟ್ ಮಾಡಿ ತಗೋಬೇಕು, ನಮ್ಮ ಟೇಸ್ಟ್ ಹೇಗಿರುತ್ತೋ ಆ ಥರ ಎಲ್ಲ ಥರನೂ ಇದೆ. ಬಟ್ ನೀವು ಕ್ವಾಲಿಟಿ ಎಲ್ಲ ನೋಡಿ ತೊಗೊಬೇಕು. ಸೊ ಆಫರ್ ಇಲ್ಲಿರುತ್ತೆ ಯಾವಾಗಲೂ ಅಷ್ಟೇ, ಅಲ್ಲಿ ಲೋ ಬಜೆಟಲ್ಲಿರುತ್ತೆ. ಸೊ ನೀವೇನಾದರೂ ಬೈ ಮಾಡಾಗಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮರೀದೇ ಕೊಡ್ತೀನಿ ಲಿಂಕು. ಸೊ ನೀವೇನಾದರೂ ಬೈ ಮಾಡಾಗಿದ್ರೆ ಹೋಗಿ ಬೈ ಮಾಡಿ, ಚೆನ್ನಾಗಿದೆ. ಬಟ್ ನೀವು ಪೇಷನ್ಸ್ ಇಟ್ಕೊಂಡು ಶಾಪ್ ಮಾಡಬೇಕು, ಆಗ ಮಾತ್ರ ನಿಮಗೆ ಚೆನ್ನಾಗಿರೋದು ಸಿಗುತ್ತೆ. ಸೊ ಇದು ಟಿ ಸಿ ಪಾಳ್ಯ, ಕಿತ್ತಕ್ನೂರು ಆ ಸೈಡ್ ಬರುತ್ತೆ. ಸೊ ಫಸ್ಟ್ ಒನ್ ಬಂದು ಈ ಒಂದು ಟಾಪ್ ತೊಗೊಂಡೆ. ಎಷ್ಟಿದು ಅಂತ ಒಂದು ನಿಮಿಷ ನೋಡ್ಬಿಡ್ತೀನಿ. ಟಾಪ್ ಅಲ್ಲ, ಟೀ ಶರ್ಟ್ ಇದು. ಇದೊಂದು ಟೀ ಶರ್ಟ್ ತೊಗೊಂಡೆ, ಇದು ಒನ್ ಫಿಫ್ಟಿ ಒಂದು ಟೀ ಶರ್ಟ್. ಮನೆಗೆ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು ಸ್ಲೀವ್ ಬಂದು ಇಲ್ಲಿದೆ, ಅದು ನಂಗೆ ಅದು ಇಷ್ಟ ಆಗಲಿಲ್ಲ, ನಾನು ನೋಡಿಲ್ಲ, ಹಾಕೊಂಡು ನೋಡಿಲ್ಲ, ಜಸ್ಟ್ ಹಂಗೆ ತೊಗೊಂಬಿಟ್ಟೆ. ಇದೊಂದು ಟೀ ಶರ್ಟು, ಓಕೆ, ಮನೆಗೆ ಹಾಕೊಬೋದು. ಇದು ಒಂದು ಟೀ ಶರ್ಟಾ. ನೆಕ್ಸ್ಟ್ ಒನ್ ಇದು ಅಷ್ಟೇ ಟೀ ಶರ್ಟು. ಇದು ಫುಲ್ ಸ್ಲೀವ್ಸ್ ಇರುತ್ತೆ, ನಾರ್ಮಲ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ಇದಕ್ಕೆ ಬಂದು ನೈಂಟಿ ನೈನ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ಸೊ ಇದೊಂದು ತಗೊಂಡೆ. ಸೊ ಎಲ್ಲ ನಾನು ಬಡ್ಜೆಟಲ್ಲಿ ನೋಡಿ ತೊಗೊಂಡಿದ್ದೀನಿ. ನಿಮಗೂ ಏನಾದರೂ ಬಡ್ಜೆಟಲ್ಲಿ ನೋಡಿ ತೊಗೊಬೇಕಂತಂದರೆ you can go for ಬಡ್ಜೆಟಲ್ಲಿ ನೋಡಿ ತೊಗೊಂಡ್ರೆ ಚೆನ್ನಾಗಿದೆ. ಇದೊಂದು ರಶ್ಮಿದಿದು ಕ್ರಾಪ್ ಟಾಪ್ ಇದೆ ಇದು. ಇದು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಸೊ ಎಲಾಸ್ಟಿಕ್ ಇದೆ ಇಲ್ಲಿ, ಇಲ್ಲೇನೋ ಮುಂದೆ ಫ್ರಂಟ್ ಈ ಥರ ಇದೆ, ಫುಲ್ ಸ್ಲೀವ್ಸು. ಮತ್ತು ಇದು ಅಷ್ಟೇ, ಇಲ್ಲಿ ಎಲಾಸ್ಟಿಕ್ ಇದೆ. ನಿಮ್ಗೆ ಕ್ರಾಪ್ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಒಳಗಡೆ ಟೀ ಶರ್ಟ್ ಕೂಡ ಹಾಕೊಂಡು ತಗೋ ಹಾಕೋಬೋದು. ನೆಕ್ಸ್ಟ್ ಕಮ್ಸ್ ಒಂದು ಪ್ಯಾಂಟ್ ತೊಗೊಂಡೆ ನಾನು, ಎರಡು ಪ್ಯಾಂಟ್ ತೊಗೊಂಡೆ ಆ್ಯಕ್ಚುಲಿ. ಇದು ನಾರ್ಮಲ್, ನಂಗೆ ಈ ಕಲರ್ ಇಷ್ಟ ಆಯ್ತು ಅಂದ್ಬಿಟ್ಟು ತೊಗೊಂಡೆ. ಸೊ ಚೆನ್ನಾಗಿದೆ ಇದು, lavender colour with pink combination ಕೊಟ್ಟಿದ್ದಾರೆ, ನೈಸ್. ಇದು ತ್ರೀ ಫಿಫ್ಟಿ ಕೊಟ್ಟೆ. So you can see three fifty ಕೊಟ್ಟೆ, ನೈಸ್ ಕ್ವಾಲಿಟಿ. ಆ್ಯಂಡ್ ಇದನ್ನು ಹಾಕ್ಕೊಂಡು ಟ್ರೈ ಮಾಡಿದೆ, ಚೆನ್ನಾಗಿತ್ತು ನನಗೆ, ಇದು ಕಂಫರ್ಟಬಲ್ ಆಗಿತ್ತು ಆ್ಯಂಡ್ ಫಿಟ್ ಕೂಡ ಆಯಿತು, ಅದಕ್ಕೆ ಇದು ತೊಗೊಂಡೆ. ಇದೊಂದು ಪ್ಯಾಂಟ್ ತೊಗೊಂಡೆ, ನಾರ್ಮಲ್ ಗ್ರೇ ಕಲರ್ ಪ್ಯಾಂಟ್. ಇದಕ್ಕೆ ಅರೌಂಡ್ ತ್ರೀ ಹಂಡ್ರೆಡ್ ಕೊಟ್ಟೆ. ನಂಬಲ್ಲ ಅಂದರೆ ನೋಡ್ಬೋದು, ಇಲ್ಲಿದೆ ಕೆಳಗಡೆ ತ್ರೀ ಹಂಡ್ರೆಡ್ ಕೊಟ್ಟೆ. It's nice, ನನಗಿಷ್ಟ ಆಯಿತು, ಅದಕ್ಕೆ ಇದು ತೊಗೊಂಡೆ.
ಹಿಂದೆ ಒಂದು ಪಾಕೆಟ್ ಕೊಟ್ಟಿದ್ದಾರೆ, ಮುಂದೆನೂ ಪಾಕೆಟ್ಸ್ ಕೊಟ್ಟಿದ್ದಾರೆ. ಸೊ ಬೇಸಿಕ್ ನಾರ್ಮಲ್ ಮನೇಲಿ ಹಾಕೊಳಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ತಗೊಂಡೆ. ಆ್ಯಂಡ್ ಆಲ್ಸೋ ನಾನು ರಶ್ಮಿ ಸೇಮ್ ಇರೋದು ತೊಗೊಂಡೆ. ಇದೊಂದು ಟಾಪ್ ತೊಗೊಂಡೆ. ಇಲ್ಲಿ ಏನೋ ಒಂಥರ ಪಫ್ ಕೊಟ್ಟು ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಸೊ ಇದು ಜಸ್ಟ್ ಸೆವೆಂಟಿ ರುಪೀಸ್ ಆಗಿತ್ತು, ಅದಕ್ಕೆ ಇದು ಎತ್ಕೊಂಡೆ. ನಾನು ರಶ್ಮಿ ಸೇಮ್ ಸೇಮ್ ತೊಗೊಂಡ್ರಿ. ಇದು ನಂಗೆ ಇಷ್ಟ ಆಯ್ತು. ಇದು ಇದು ಸ್ಲೀವ್ಸ್ಗೆ ಈ ಥರ ಕೊಟ್ಟಿದ್ದಾರೆ. ಸೊ ಫುಲ್ ಟ್ರೆಡಿಷ್ನಲ್ ಆಗಿದೆ. ಇದಕ್ಕೆ ಬ್ಯಾಗಿ ಜೀನ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಜುಮ್ಕಾ ಎಲ್ಲ ಹಾಕೊಂಡು ರೆಡಿ ಆದರೆ ಸಕ್ಕತ್ತಾಗಿರುತ್ತೆ. ಇದು ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಸೊ ಈ ಥರ ಇದೆ ಇದು ಮುಂದೆ. ಆ್ಯಂಡ್ ಸ್ಲೀವ್ಸಲ್ಲಿ ಈ ಥರ ಇದೆ. ನಂಗೆ ಕಲರು ಮತ್ತು ಎಲ್ಲ ಇಷ್ಟ ಆಯಿತು, ಅದಕ್ಕೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಬಟ್ ಇದು ಸೈಜ್ ನನಗೆ ನನ್ನ ಸೈಜ್ಗಿಂತ ದೊಡ್ಡದರಲ್ಲೇ ಇತ್ತು. ಬಟ್ ಇರಲಿ ಅಂದ್ಬಿಟ್ಟು ತೊಗೊಂಡೆ, ಟಕ್ ಹಾಕೊಂಡ್ರೆ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಂಡ. ಆಮೇಲೆ ರಶ್ಮಿಗೆ ಒಂದು ತೊಗೊಂಡೆ. ಇದು ಸೇಮ್, ನಾನು ಅವಳು ಸೇಮ್ ತೊಗೊಂಡ್ರಿ. ಸೇಮ್ ಸೇಮ್ ಡಿಫ್ರೆಂಟ್ ಏನಿಲ್ಲ, ಸೇಮ್ ಅಷ್ಟೇ. ಅವಳಿಗೊಂದಿರಲಿ ಅಂದ್ಬಿಟ್ಟು ತೊಗೊಂಡೆ. It's nice, ನಂಗೆ ಇಷ್ಟ ಆಯ್ತು ಅಂದ್ಬಿಟ್ಟು ತೊಗೊಂಡೆ. ಆ್ಯಂಡ್ ಲಾಸ್ಟ್ ಒಂದೇ ಒಂದು ಟೀ ಶರ್ಟ್ ತೊಗೊಂಡೆ. ಈ ಟೀ ಶರ್ಟ್ ಎಷ್ಟು? One fifty rupees. ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡೆ. ಇಲ್ಲಿ ನೋಡ್ತಿರ್ಬೋದು, one fifty rupees. It's nice ಅಲ್ಲ, ಚೆನ್ನಾಗಿದೆ. ಅದಕ್ಕೆ ಮನೆಗೆ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಅಷ್ಟೇ ಗೈಸ್, ಇಷ್ಟೇ ಪರ್ಚೇಸ್ ಮಾಡಿದ್ದು. ನೀವು ಏನಾದರೂ ಪರ್ಚೇಸ್ ಮಾಡಬೇಕಂತಂದರೆ ನೋಡಿ ತೊಗೊಳ್ಳಿ, ಬಟ್ ಚೆನ್ನಾಗಿದೆ, ನೋಡಿ ತೊಗೊಳ್ಬೇಕು. ಸೊ ಒಂದ್ಸರಿ ನೀವು ಟ್ರಯಲ್ ಮಾಡಬೇಕು ಆಗುತ್ತೆ, ಯಾಕಂದರೆ ಸೈಜ್ ಡಿಫರ್ ಆಗುತ್ತೆ. ಇಲ್ಲಿ ನಾರ್ಮಲ್ ಸ್ಟೋರ್ಸಲ್ಲಿರೋ ಥರ ಸೈಜ್ ಇರಲ್ಲ. ಎಕ್ಸೆಲ್ ಅಲ್ಲಿ ತೊಗೊಂಡ್ರೆ ಜಾಸ್ತಿ ದೊಡ್ಡದಾಗಿರುತ್ತೆ, ಸೊ ನನಗೆ ಆಗಲ್ಲ ಅದು. ಸೊ ಎಲ್ಲೆಲ್ಲಿ ತೊಗೊಂಡ್ರೆ ಓಕೆ ಓಕೆ ಎಮ್ ಆ ಥರ ನೋಡಿ, ಯಾವುದ್ರಲ್ಲೂ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ನೋಡಿ ತೊಗೊಬೇಕು. It's nice, ನಂಗೆ ಇಷ್ಟ ಆಯಿತು. ನೀವು ಹೋಗಿ ಬೈ ಮಾಡಂಗಿದ್ರೆ ಬೈ ಮಾಡಿ. ಸೊ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please make sure that you like, share, comment and subscribe ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care, keep smiling, bye, love you all.